ಯೇಸು ಕ್ರಿಸ್ತ ಮಹಾರಾಜಕ್ಕೂ ಜಯ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲು ಮೊದಲಿಗೆ ಯೇಸು ಕ್ರಿಸ್ತ ನಾವು ಪ್ರತಿಯೊಬ್ಬರು ವಂದಿಸ್ತಾ ಇದ್ದೀನಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತನೆ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಈ ಸಮಯದಲ್ಲಿ ಹೋದವಾರ ನಾವು ಧ್ಯಾನ ಮಾಡಿದಂಥ ವಾಕ್ಯ ಯಾವುದಾಗಿತ್ತು ಯಾರಾದರೂ ನೆನಪು ಮಾಡ್ತೀರಾ? ಹೋದವಾರ ಪರಿಶುದ್ಧಾತ್ಮ ದೇವರು ನಮ್ಮ ಸಂಗಡ ಯಾವ ವಿಷಯದ ಕುರಿತಾಗಿ ಮಾತಾಡಿದರು ಎಂಬುದಾಗಿ ನೆನಪು ಮಾಡ್ರಮ್ಮ. ಹೋದವಾರ ಯಾವ ವಿಷಯ ಇತ್ತು? ಹಲ್ಲೆಲೂಯಾ. ನಂಬಿಕೆಯ ಕಣ್ಣುಗಳು, ಕಣ್ಣುಗಳನ್ನು ತೆರೆದು ಎಂಬುದಾಗಿ. ಹಲ್ಲೆಲೂಯಾ. ಯಾರು ಕಣ್ಣುಗಳನ್ನು ತೆರೆದು ನೋಡಿದಾಗ ಅಸಂಖ್ಯವಾಗಿರ್ತಕ್ಕಂಥ ಅಗ್ನಿಮಯವಾದಂಥ ರಥರಥಾಶ್ವಗಳು ಇದ್ದು ಎಂಬುದಾಗಿ ನಾವು ನೋಡಿದ್ವಿ. ಎಲೀಷನು ಕಣ್ಣುಗಳನ್ನು ತೆರೆದು ನೋಡಿದಾಗ ಎಲೀಷನು ಹೇಳ್ತಾ ಇದ್ದಾನೆ, ಈ ನನ್ನ ಸೇವಕನ ಕಣ್ಣುಗಳನ್ನು ತೆರೆ ಎಂಬುದಾಗಿ ಪ್ರಾರ್ಥನೆ ಮಾಡಿದಾಗ ದೇವರು ಅವನ ಕಣ್ಣುಗಳನ್ನು ತೆರೆದಾಗ ಆ ವ್ಯಕ್ತಿ ಭಯಪಡಲಾರದ ಹಾಗೆ ಸಂಪೂರ್ಣವಾಗಿ ಧೈರ್ಯಗೊಂಡನು ಎಂಬುದಾಗಿ. ಯಾಕಂದರೆ ನಾವು ನಂಬಿಕೆ ಕಣ್ಣುಗಳುಳ್ಳವರಾಗಿ ನಾವು ಜೀವಿಸಬೇಕು. ನಮ್ಮ ಕಣ್ಣುಗಳು ಲೋಕದ ರೀತಿಯಲ್ಲಿ ಇರದೆ ನಾವು ನಂಬಿಕೆ ಕಣ್ಣುಗಳುಳ್ಳವರಾಗಿ ದೇವರು ನಮ್ಮ ಪಕ್ಷವಾಗಿ ಇರ್ತಾನೆ, ದೇವರು ನಮ್ಮ ಪಕ್ಷವಾಗಿ ಯುದ್ಧ ಮಾಡ್ತಾನೆ, ದೇವರು ನಮ್ಮ ಪಕ್ಷವಾಗಿ ನಮಗೆ ಸಹಾಯವನ್ನು ಮಾಡ್ತಾನೆ ಎನ್ನುವಂಥ ಸಂಪೂರ್ಣ ನಂಬಿಕೆಯಲ್ಲಿ ನಾವು ಇರಬೇಕು ಪ್ರಿಯರೇ. ಹಲ್ಲೆಲೂಯಾ. Praise lord. ಸೈತಾನನು ಅವನು ಕುತಂತ್ರ ಮಾಡುವವನಾಗಿದ್ದಾನೆ, ಮೋಸಗಾರನಾಗಿದ್ದಾನೆ, ಕಳ್ಳನಾಗಿದ್ದಾನೆ, ಕೊಲೆಗಾರನಾಗಿದ್ದಾನೆ, ಭಯಂಕರವಾಗಿರ್ತಕ್ಕಂಥ ಅಪವಾದಿ ಎಂಬುದಾಗಿ ಕರೆಸಿಕೊಳ್ಳುವಂಥ ವ್ಯಕ್ತಿಯಾಗಿದ್ದಾನೆ. ಅವನು ಮನುಷ್ಯರನ್ನ ದೇವರ ಕಡೆಗೆ ನೋಡಲಾರದ ಕಣ್ಣುಗಳುಳ್ಳವನಾಗಿ ಮಾಡಬೇಕೆಂಬುದೇ ಅವನ ಒಂದು ಆಶಯ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಅವನು ಏದೇನ್ ತೋಟದಲ್ಲಿ ಅವನು ಬಂದಂಥ ಸಮಯದಲ್ಲಿ ಆದಾಮ ಅವಳು ಯಾವಾಗಲೂ ದೇವರನ್ನು ನೋಡುವಂಥ ಕಣ್ಣುಗಳುಳ್ಳವರಾಗಿ ಇರುವಾಗ, ಯಾವಾಗಲೂ ಕೂಡ ದೇವರ ಸಹವಾಸದಲ್ಲಿ ಅವರು ಇರುವಾಗ, ಯಾವಾಗಲೂ ಕೂಡ ದೇವರ ಒಂದು ಅನ್ಯೋನ್ಯತೆಯಲ್ಲಿ ಅವರು ಜೀವಿಸ್ತಾ ಇರುವಾಗ, ದೇವರು ಯಾವಾಗ ಬರ್ತಾನೆ ಅಂತೇಳಿ ಕಾದು ಕುಳಿತುಕೊಂಡಂಥ ಸ್ಥಿತಿಯಲ್ಲಿ ಅವರು ಇರುವಾಗ ದೇವರು ಅವರಿಗೆ ಒಂದು ಆಜ್ಞೆಯನ್ನು ಕೊಟ್ಟಿದ್ದ. ಏದೇನ್ ತೋಟದಲ್ಲಿ ಇರ್ತಕ್ಕಂಥ ಎಲ್ಲ ಮರಗಳ ಹಣ್ಣುಗಳನ್ನು ನೀವು ಯಥೇಚ್ಛವಾಗಿ ತಿನ್ನಬಹುದು, ಆದರೆ ಒಳ್ಳೆಯದರ ಕೆಟ್ಟದರ ಅರಿವನ್ನು ಹುಟ್ಟಿಸುವ ಹಣ್ಣನ್ನು ಮಾತ್ರ ನೀವು ತಿನ್ನಬಾರದು ಎಂಬುದಾಗಿ. ಹಲ್ಲೆಲೂಯಾ. ದೇವರು ಒಂದು ಆಜ್ಞೆಯನ್ನು ಕೊಟ್ಟ, ದೇವರೊಂದು ಮಾತನ್ನು ಕೊಟ್ಟ, ದೇವರೊಂದು ಭಾಷೆಯನ್ನು ಅವರಿಗೆ ಕೊಟ್ಟ. ಏನಂತ ಹೇಳಂತಂದ್ರೆ, ನೀವು ಅದನ್ನು ತಿನ್ನಬೇಡ್ರಿ ಎಂಬುದಾಗಿ, ತಿಂದ ದಿವಸ ನೀವು ಸತ್ತೇ ಹೋಗ್ತೀರಿ ಎಂಬುದಾಗಿ. ಹಲ್ಲೆಲೂಯಾ. ಇವರು ಅನೇಕ ಸಾರಿ ಹಣ್ಣುಗಳನ್ನು ನೋಡ್ತಾ ಇದ್ದಾರೆ, ಹಣ್ಣುಗಳನ್ನು ತಿನ್ನಬೇಕಂತೇಳಿ ಅವರಲ್ಲಿ ಮನಸ್ಸು ಬರ್ತಾ ಇದೆ. ಆದರೂ ಕೂಡ ಅವ್ರು ಏನಾಗಿದ್ದಾರೆ, ರಿಸ್ಟ್ರಿಕ್ಟೆಡ್ ಆಗಿದ್ದಾರೆ. ಏನಾಗಿದ್ದಾರೆ? ಅಯ್ಯೋ ದೇವರು ತಿನ್ನಬೇಡ ಎಂಬುದಾಗಿ ಹೇಳಿದ್ದಾನೆ, ನಾವು ಯಾಕ ತಿನ್ನಬೇಕು ಎಂಬುದಾಗಿ. ಹಲ್ಲೆಲೂಯಾ. ಆದರೆ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಸತ್ಯವೇದ ಹೇಳ್ತಾ ಸ್ಪಷ್ಟವಾಗಿ, ಅಲ್ಲಿ ಸೈತಾನನು ಬಂದು ಮೂರನೇ ಅಧ್ಯಾಯದಲ್ಲಿ ಆದಿಕಾಂಡ ಪುಸ್ತಕದಲ್ಲಿ ನಿಮಗೆ ಪರಿಚಯಿತವಾಗಿರುವಂಥ ವಾಕ್ಯವೇ, ಸೈತಾನನು ಬಂದು ಏನು ಮಾಡ್ತಾ ಇದ್ದಾನ್ರಿ, ಅವಳು ಒಬ್ಬಳೇ ಏಕಾಂಗಿ ಒಂಟಿಯಾಗಿರುವಂಥ ಸಮಯದಲ್ಲಿ, ಮೂರನೇ ಅಧ್ಯಾಯ ಮೊದಲನೇ ವಚನ ಓದ್ತೀನಿ, ದಯವಿಟ್ಟು ಕೇಳಬೇಕು. ಆದಿಕಾಂಡ ಪುಸ್ತಕ, ಯೆಹೋವ ದೇವರು ಉಂಟು ಮಾಡಿದ ಎಲ್ಲ ಭೂಜಂತುಗಳಲ್ಲಿ ಸರ್ಪವು ಯುಕ್ತಿಯುಳ್ಳದಾಗಿತ್ತು. ಅದು ಸ್ತ್ರೀಯ ಬಳಿಗೆ ಬಂದು, ಏನವ್ವ, ತೋಟದಲ್ಲಿರುವ ಯಾವ ಮರದ ಹಣ್ಣನ್ನು ನೀವು ತಿನ್ನಬಾರದೆಂದು ದೇವರು ಅಪ್ಪಣೆ ಕೊಟ್ಟಿರುವುದು ನಿಜವೋ ಎಂದು ಕೇಳಲು ಸ್ತ್ರೀಯು, ತೋಟದಲ್ಲಿರುವ ಮರಗಳ ಹಣ್ಣುಗಳನ್ನು ನಾವು ತಿನ್ನಬಹುದು, ಆದರೆ ತೋಟದಲ್ಲಿ ತೋಟದ ಮಧ್ಯದಲ್ಲಿರುವ ಈ ಮರದ ಫಲದ ವಿಷಯವಾಗಿ ಇದನ್ನು ತಿನ್ನಲೂ ಕೂಡದು, ಮುಟ್ಟಲೂ ಕೂಡದು, ತಿಂದರೆ ಸಾಯುವಿರಿ ಎಂದು ದೇವರು ಹೇಳಿದ್ದಾನೆ ಅಂದಳು. ಹಲ್ಲೆಲೂಯಾ, ಪ್ರೈಸ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಆಕೆ ಹೇಳ್ತಾ ಇದ್ದಾಳೆ. ಏನು ಹೇಳ್ತಾ ಇದ್ದಾಳೆ? ದೇವರು ಅಪ್ಪಣೆ ಕೊಟ್ಟಿರೋದು ನಿಜವೇ. ಸೈತಾನ್ ಹೆಂಗೆ ಹೇಳ್ತಾ ಇದ್ದಾನೆ? ನಿಜವಾಗ್ಲೂ ಇದನ್ನು ತಿನ್ನಬೇಡ ಅಂತೇಳಿ ದೇವರು ಹೇಳಿದಾನ? ಅನುಮಾನ ಹುಟ್ಟಿಸುವ ರೀತಿಯಲ್ಲಿ ಸೈತಾನನ್ನು ಮಾತಾಡಿದಾಗ ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಆಕೆ ಆ ಸರ್ಪದ ಸಂಗಡ, ಆ ಸೈತಾನನ ಸಂಗಡ ಏನು ಮಾಡ್ತಾ ಇದ್ದಾಳೆ? ಮಾತಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾಳೆ. ಹಲ್ಲೆಲೂಯಾ. ಯಾವಾಗ ಮಾತಾಡೋದಕ್ಕೆ ಪ್ರಾರಂಭ ಮಾಡಿದ್ಲು? ಪ್ರಾರಂಭ ಮಾಡಿದಾಗ ಆ ಪ್ರಶ್ನೆ ಸರಿಯಾಗಿ ಇತ್ತು, ಆ ಉತ್ತರ ಕೂಡ ಸರಿಯಾಗಿತ್ತು. ಆದರೆ ಆ ಸೈತಾನನ ಪ್ರಚೋದನೆ ಮಾಡ್ತಾ ಇದ್ದಾನೆ. ಏನಂತೇಳಿ? ಆ ಮರದ ಹಣ್ಣನ್ನು ನೀವು ತಿಂದರೆ ನೀವು ಕೂಡ ಏನಾಗ್ತೀರಿ? ದೇವರಂತೆ ಆಗ್ಬಿಡ್ತೀರಿ. ಯಾವಾಗ ಆ ಮಾತನ್ನು ಆಕೆ ಕೇಳಿಸಿಕೊಂಡ್ಲು, ಕೇಳಿಸಿಕೊಂಡ ತಕ್ಷಣ ಆಕೆಯಲ್ಲಿ ಯಾವುದೋ ಒಂದು ಹೊಸದಾಗಿರ್ತಕ್ಕಂಥ ಆಲೋಚನೆ ಬಂದಿರುತ್ತೆ. ಆ ಸಮಯದಲ್ಲಿ ಆ ತಾಯಿ ಏನು ಮಾಡ್ತಾ ಇದ್ದಾಳೆ ಅಂತಂದರೆ, ಆ ಮರದ ಹಣ್ಣು ನೋಡುವುದಕ್ಕೆ ರಮ್ಯವಾಗಿಯೂ ತಿಂದರೆ ಬಹಳ ಚೆನ್ನಾಗಿ ಟೇಸ್ಟ್ ಇರುತ್ತೆ, ಎಲ್ಲ ಹಣ್ಣುಗಳನ್ನು ತಿಂದಿದ್ದು ಇದು ಮಾತ್ರ ತಿಂದಿಲ್ಲ, ಇದನ್ನು ತಿಂದು ಬಿಡೋಣ ಎಂಬುದಾಗಿ ಆಕೆ ತೆಗೆದುಕೊಂಡು ಏನು ಮಾಡಿದ್ಲಂತೆ? ತಿಂದಳು ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್. ಅಲ್ಲಿ ಐದನೇ ವಚನದಲ್ಲಿ ನಾವು ನೋಡ್ತಾ ಮೂರನೇ ಅಧ್ಯಾಯ, ನೀವು ಇದರ ಹಣ್ಣನ್ನು ತಿಂದಾಗಲೇ ನಿಮ್ಮ ಕಣ್ಣುಗಳು ತೆರೆಯುವವು. ವಾಕ್ಯ ಹೇಳ್ತಾ ಇದೆ, ನಿಮ್ಮ ಕಣ್ಣುಗಳು ತೆರೆಯುವವು. ಯಾವ ಕಣ್ಣುಗಳು ತೆರಿತವೆ? ಪಾಪದ ಕಣ್ಣುಗಳು ತೆರಿತವೆ, ಲೋಪದ ಕಣ್ಣುಗಳು ತೆರಿತವೆ, ದೇವರಿಂದ ದೂರ ಆಗುವಂಥ ಕಣ್ಣುಗಳು ತೆರಿತವೆ, ದೇವರಿಗೆ ಅಸಹ್ಯರಾಗಿ ಅವಿಧೇಯರಾಗಿ ನಡೆಯುವಂಥ ಕಣ್ಣುಗಳು ತೆರಿತವೆ. ಆದರೆ ಅಲ್ಲಿಯವರೆಗೆ ಅವರು ವಿಧೇಯರಾಗಿ ದೇವರಿಗೆ ಭಯಭಕ್ತಿಯುಳ್ಳವರಾಗಿ ನಡೆದಂಥ ಅವರು ದೈವಾಜ್ಞೆಯನ್ನು ಮೀರುವ ಹಾಗೆ ಸೈತಾನನ ಏನು ಮಾಡ್ತಾ ಇದ್ದಾನೆ? ಪ್ರಚೋದನೆಯನ್ನು ಕೊಡ್ತಾ ಇದ್ದಾನೆ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ದೇವರು ಹೇಳಿದಾನಂತಂದ್ರ ಮೇಲೆ ಅದಕ್ಕೆ ನಾವು ಕ್ರಮಬದ್ಧವಾಗಿ, ಅದಕ್ಕೆ ನಾವು ಸರಿಯಾಗಿ, ಅದಕ್ಕೆ ನಾವು ಚಾಚು ತಪ್ಪದೆ ಆ ಕಾರ್ಯವನ್ನು ಮಾಡುವಂಥವರಾಗಿರ್ಬೇಕು. ಅದಕ್ಕಾಗಿ ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ. ಆ ಸೈತಾನನ ಹೇಳ್ತಾ ಇದ್ದಾನೆ ಏನಂತ ಹೇಳಂತಂದ್ರೆ, ನಿಮ್ಮ ಕಣ್ಣುಗಳು ತೆರಿತಾವೆ, ನಿಮ್ಮ ಕಣ್ಣುಗಳು ಏನಾಗೋದಿಲ್ಲ, ನೀವು ಸಾಯೋದಿಲ್ಲ, ನೀವು ಬದುಕ್ತೀರಿ, ಹೆಂಗೂ ಬದುಕ್ತೀರಿ, ನೀವು ದೇವರಂತೆ ಆಗ್ಬಿಡ್ತೀರಿ, ನಿಮ್ಮ ಕಣ್ಣುಗಳು ತೆರಿತೇವೆ ಎಂಬುದಾಗಿ ಹೇಳಿದಂಥ ಸಮಯದಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಆ ಸಮಯದಲ್ಲಿ ಏನಾಗ್ತಾ ಇದೆ ಅಂತಂದರೆ, ಆ ಸಮಯದಲ್ಲಿ ಅವರು ಆ ಕ ಹಣ್ಣುಗಳನ್ನು ತೆಗೆದುಕೊಂಡು ತಿಂದು ಪಕ್ಕದಲ್ಲಿರ್ತಕ್ಕಂಥ ಗಂಡನಾಗಿರ್ತಕ್ಕಂಥ ಆದಾಮನಿಗೂ ಕೂಡ ಕೊಟ್ಟಂಥ ಸಮಯದಲ್ಲಿ ಅವರಿಬ್ಬರ ಕಣ್ಣುಗಳು ಏನಾದವಂತೆ? ಕೂಡಲೇ, ಏಳನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಕೂಡಲೇ ಅವರ ಇಬ್ಬರ ಕಣ್ಣುಗಳು ತೆರೆದವು, ತಾವು ಬೆತ್ತಲೆಯಾಗಿದ್ದೇವೆಂದು ತಿಳಿದು ಅಂಜೂರದ ಎಲೆಗಳನ್ನು ಹೊಲಿದು ಉಟ್ಟುಕೊಂಡರು ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಅಲ್ಲಿಯವರೆಗೆ ದೇವರ ಒಂದು ದೃಷ್ಟಿಯಲ್ಲಿ, ಆತ್ಮೀಯ ಒಂದು ದೃಷ್ಟಿಯಲ್ಲಿ, ಒಳ್ಳೆಯ ಮಹಿಮೆಯ ಶರೀರದೋಪಾದಿಯಲ್ಲಿ ಅವರ ಶರೀರಗಳು ಇದ್ದಂಥ ಸಮಯದಲ್ಲಿ ಯಾವಾಗ ದೈವಾಜ್ಞೆಯನ್ನು ಮೀರಿದ್ರು, ಅವರು ಕಣ್ಣು ತೆರೆದ ಆ ಹಣ್ಣನ್ನು ನೋಡ್ತಾ ಇದ್ರೆ, ಕಣ್ಣು ತೆರೆದು ಹಣ್ಣನ್ನು ತಿನ್ನಬೇಕಂತೇಳಿ ಪ್ರೇರೇಪಿಸಿರ್ತಕ್ಕಂಥ ಸೈತಾನನನ್ನು ನೋಡ್ತಾ ಇದ್ದಾರೆ, ಅವನ ಮಾತುಗಳನ್ನು ಕೇಳ್ತಾ ಇದ್ದಾರೆ, ಆ ಸಮಯದಲ್ಲಿ ದೊಡ್ಡದಾಗಿರ್ತಕ್ಕಂಥ ತಪ್ಪನ್ನು ಅವ್ರು ಮಾಡೇ ಬಿಟ್ಟರು ಪ್ರಿಯರೇ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ಹಣ್ಣನ್ನು ತೆಗೆದುಕೊಂಡು ತಿಂದರು. ತಿಂದ ಮೇಲೆ ಅವರ ಕಣ್ಣುಗಳು ತೆರೆದು, ತೆರೆದ ಮೇಲೆ ಅವರಿಗಿರುವಂಥ ಒಂದು ಆಶೀರ್ವಾದ ಎನ್ನುವಂಥದ್ದು ಏನಾಗಿಬಿಡ್ತು, ಅವರಿಂದ ಹೊರಟೋಗ್ಬಿಡ್ತು. ಅವರು ದೇವರನ್ನು ನೋಡುವಂಥ ಕಣ್ಣುಗಳುಳ್ಳಂಥ ಅವರು ಈ ಸಮಯದಲ್ಲಿ ಆ ಆಶೀರ್ವಾದವನ್ನು ಕಳೆದುಕೊಂಡು ಬಿಟ್ಟರು. ಅವರ ಒಂದು ಚರ್ಮದ ಮೇಲೆ ಇನ್ನೊಂದು ಮಹಿಮೆಯ ಒಂದು ಚರ್ಮ ಎನ್ನುವಂಥದ್ದು ಇತ್ತೇನೋ, ಅಂತಹ ಸಮಯದಲ್ಲಿ ಅದು ಏನಾಗ್ಬಿಡ್ತಂತ ಅವರಿಂದ ತೊಲಗಿಸಲ್ಪಟ್ಬಿಡ್ತು ಪ್ರಿಯರು. ಅದಕ್ಕಾಗಿ ಅವ್ರು ಯಾವಾಗ ಆ ಒಂದು ಕಾರ್ಯ ಮಾಡಿದ್ರು, ದೇವ್ರ ವಾಕ್ಯ ಹೇಳ್ತಾ ಇದೆ, ತಾವು ಬೆತ್ತಲೆಯಾಗಿದ್ದೇವೆ, ದೇವರ ಮುಂದೆ ಅಶುದ್ಧರಾಗಿದ್ದೇವೆ, ದೇವರ ಮುಂದೆ ಪಾಪಿಗಳಾಗಿದ್ದೇವೆ, ದೇವರ ಮುಂದೆ ಅಪವಿತ್ರರಾಗಿದ್ದೇವೆ, ದೇವರ ಮುಂದೆ ವಿ ದೇವರಿಗೆ ವಿರುದ್ಧವಾದ ಕಾರ್ಯ ಕಾರ್ಯ ಮಾಡಿದ ಕಾರಣಕ್ಕಾಗಿ ನಾವು ಬಲಹೀನರಾಗಿದ್ದೇವೆ ಎಂಬುದಾಗಿ ಸಂಪೂರ್ಣವಾಗಿ ಅವರು ಅವರು ಅವ್ರಿಗೆ ಅವರು ಒಪ್ಪಿಕೊಂಡು ಏನು ಮಾಡ್ತಾ ಇದ್ದಾರೆ, ಅಲ್ಲಿರ್ತಕ್ಕಂಥ ತೋಟದಲ್ಲಿರ್ತಕ್ಕಂಥ ಅಂಜೂರದ ಎಲೆಗಳನ್ನು ಏನು ಮಾಡ್ತಾ ಇದ್ದಾರೆ, ಒಲಿದು ಉಟ್ಟುಕೊಳ್ತಾ ಇದ್ದಾರೆ. ಇಲ್ಲಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅಂಶ ಒಂದೇ, ಕಣ್ಣು ತೆರೆದು ಇವರು ಪಾಪದ ಪ್ರೇರೇಪಣೆ ಮಾಡುವಂಥ ಕಾರ್ಯವನ್ನು ನೋಡ್ತಾ ಇದ್ದಾರೆ ಪ್ರೇರ. ಆದರೆ ನಾವು ನೋಡಿದ ಹೋದ ವಾರ ಆ ವ್ಯಕ್ತಿ ಎಲೀಷನ ಕೈ ಕೆಳಗಡೆ ಇರ್ತಕ್ಕಂಥ ಸೇವಕ ಲೋಕದ ರೀತಿಯಲ್ಲಿ ಯಾವುದನ್ನು ನೋಡಿದರೆ, ಶತ್ರುವಿನ ಸೈನ್ಯ ನೋಡಿದ, ದೇವರು ಅವರಿಗೋಸ್ಕರವಾಗಿ ಇಟ್ಟಿರ್ತಕ್ಕಂಥ ಒಂದು ದೊಡ್ಡದಾಗಿರ್ತಕ್ಕಂಥ ಆಶೀರ್ವಾದವನ್ನ ನೋಡ್ಲಿಲ್ಲ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಯರ್ಗಳಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಇವರು ತಮ್ಮ ಕಣ್ಣುಗಳಿಂದ ಹಣ್ಣನ್ನು ನೋಡ್ತಾ ಇದ್ದಾರೆ, ಆದರೆ ಆ ಹಣ್ಣಿನ ಹಿಂದ್ಗಡೆ ಇರ್ತಕ್ಕಂಥ ವಾಗ್ದಾನ ಆಶೀರ್ವಾದವನ್ನು ಇವ್ರು ಏನು ಮಾಡ್ತಾ ಇಲ್ಲ, ನೋಡ್ತಾ ಇಲ್ಲ ಪ್ರಿಯರೇ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಸೈತಾನನು ಪ್ರಚೋದನೆ ಕೊಟ್ಟಾಗ ಇವರು ಕಣ್ಣು ತೆರೆದು ನೋಡಿದಂಥ ಸಮಯದಲ್ಲಿ ಏನಾಗ್ತಾ ಇದೆ ಅಂತೆ, ಅವರು ಹಣ್ಣನ್ನು ತೆಗೆದುಕೊಂಡು ತಿಂದಾಗ ಅವರ ಕಣ್ಣುಗಳು ತೆರೆಯಲ್ಪಟ್ಟಾಗ ದೇವರಿಗೂ ಮತ್ತು ಅವರಿಗಿರ್ತಕ್ಕಂಥ ಒಂದು ಅನ್ಯೋನ್ಯತೆ ಸಂಬಂಧ ಏನಾಯ್ತು ರೀ, ಕಡಿದು ಬಿತ್ತು. ಯಾವಾಗಲೂ ಕೂಡ ದೇವರು ಬರುವಂಥದ್ದನ್ನು ಎದುರು ನೋಡುವಂಥ ಈ ದಂಪತಿಗಳು ಯಾವಾಗ ದೇವರು ಬರ್ತಾರಂತೇಳಿ ಸೌಂಡ್ ಆಯಿತು, ಆ ಸಮಯದಲ್ಲಿ ಅವ್ರು ಏನು ಮಾಡ್ತಾರೆ ಒಂದ್ಸರಿ ಓದ್ತೀರಾ? ಮೂರನೇ ಅಧ್ಯಾಯ ಎಂಟನೇ ವಚನ ಓದ್ರಿ. ತರುವಾಯ ಯೆಹೋವ ದೇವರು ಸಂಜೆಯ ತಂಗಾಳಿಯಲ್ಲಿ ತೋಟದೊಳಗೆ ಸಂಚರಿಸುತ್ತಿರುವಾಗ ಆ ಸ್ತ್ರೀ ಪುರುಷರು ಆತನ ಸಪ್ಪಳವನ್ನು ಕೇಳಿ ಆತನಿಗೆ ಕಾಣಿಸಬಾರದೆಂದು ತೋಟದ ಮರಗಳ ಹಿಂದೆ ಅಡಗಿಕೊಂಡರು. ಹಲ್ಲೆಲೂಯಾ. ಯಾವ ಆದಾಮ ಯಾವಾಗಲೂ ಕೂಡ ದೇವರನ್ನ ಎದುರು ನೋಡುವಂಥ, ದೇವರ ಸನ್ನಿಧಾನದಲ್ಲಿ ಇರುವಂಥ, ದೇವರಿಗೆ ಭಯಭಕ್ತಿ ಉಳ್ಳಂಥ ಜೀವಿತವನ್ನು ಜೀವಿಸಬೇಕೆಂಬುದಾಗಿ ಅಂದುಕೊಂಡಿದ್ರು. ಈ ಸಮಯದಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ, ದೇವರಿಗೆ ಕಾಣಿಸಬಾರದು. ಯಾರಿಗೆ ಕಾಣಿಸಬಾರದು ಅಂತ ಹೇಳಂತ ಇದ್ದಾರೆ, ನಾವು ದೇವರಿಗೆ ಕಾಣಿಸಬಾರದು ಎಂಬುದಾಗಿ ತೋಟದ ಮರಗಳ ಹಿಂದೆ ಅಡಗಿಕೊಳ್ತಾ ಇದ್ದಾರೆ. ಹಲ್ಲೆಲೂಯಾ. ದೇವರು ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ. ಏನ್ ಮಾಡ್ತಾ ಇದ್ದಾರೆ ಅವರು, ತೋಟದ ಮರದ ಹಿಂದೆ ಹೋಗಿ ಅಡೆದುಕೊಳ್ತಾ ಅಡಗಿಕೊಂಡಂಥ ಸಮಯದಲ್ಲಿ ಯೆಹೋವ ದೇವರು ಮನುಷ್ಯರನ್ನು ಕೇಳ್ತಾ ಇದ್ದಾನೆ, ಮನುಷ್ಯನೇ ನೀನು ಎಲ್ಲಿರುತ್ತಿ ಎಂಬುದಾಗಿ ಕೂಗಿ ಕೇಳಿದಾಗ ಅವನು ಉತ್ತರ ಕೊಡ್ತಾ ಇದ್ದಾನೆ, ನೀನು ತೋಟದಲ್ಲಿ ಸಂಚರಿಸುವ ಸಪ್ಪಳವನ್ನು ನಾನು ಕೇಳಿ ಬೆತ್ತಲೆಯಾಗಿದ್ದೇನಲ್ಲ ಎಂದು ಎದರಿ ಅಡಗಿಕೊಂಡೆನು ಅಂದನು. ಹಲ್ಲೆಲೂಯಾ. ಪ್ರೇಸ್. ದೇವರ ವಾಕ್ಯ ಏನು ಹೇಳ್ತಾ ಇದೆ ಅಂದರೆ, ಸತ್ಯವೇದ ಏನು ಹೇಳ್ತಾ ಇದೆ ಅಂತಂದರೆ, ಸಂಪೂರ್ಣವಾಗಿ ಇಲ್ಲಿ ಆ ಮಕ್ಕಳಂತೆ ದೇವರು ಉಂಟು ಮಾಡಿದಂಥ ಆ ಮಕ್ಕಳು ಅವರು ಅಮರ್ತ್ಯ ಶರೀರಗಳೋಪಾದಿಯಲ್ಲಿ ದೇವರವರನ್ನು ಸೃಷ್ಟಿ ಮಾಡಿದರೆ, ಆದರೆ ದೇವರ ದೈವಾಜ್ಞೆಯನ್ನು ಮೀರಿದ ಕಾರಣಕ್ಕಾಗಿ ಕಣ್ಣು ತೆರೆದು ಒಂದು ಯಾವುದನ್ನು ದೇವರು ರಿಸ್ಟ್ರಿಕ್ಷನ್ ಇಟ್ಟಿದ್ದರು, ಯಾವುದೊಂದು ಡೇಂಜರನ್ನು ದೇವರು ಇಟ್ಟಿದ್ರು, ಅದನ್ನು ಮೀರಿದ ಕಾರಣಕ್ಕಾಗಿ ಅವರ ಜೀವಿತದಲ್ಲಿ ಏನು ಮಾಡ್ತಾ ಇದ್ದಾರೆ? ಶಾಪವನ್ನು ತಂದುಕೊಳ್ತಾ ಇದ್ದಾರೆ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಸತ್ಯವೇದ ಹೇಳ್ತಾ ಇದೆ, ದೇವರ ಸನ್ನಿಧಾನದಿಂದ ಅನೇಕರು ತಪ್ಪಿ ಹೋಗುವಂಥದ್ದು ಯಾಕಂತಂದರೆ ದೇವರ ಸನ್ನಿಧಾನದಲ್ಲಿರ್ತಕ್ಕಂಥ ವಿಷಯಗಳನ್ನು ಬಿಟ್ಟು ಏನು ಮಾಡ್ತಾರೆ, ದೇವರು ಹೇಳಿದ ವಿಷಯಗಳ ಕಡೆಗೆ ಹೋದಾಗ ಅವ್ರು ಏನು ಮಾಡ್ತಾರೆ, ಮರದ ಹಿಂದೆ ಬಚ್ಚಿಟ್ಕೊಳ್ತಾರೆ. ಮರದ ಹಿಂದೆ ಬಚ್ಚಿಟ್ಕೊಳ್ಳೋಂಥದ್ದು ಅಂದ್ರೆ ಏನ್ರಿ? ದೇವರ ಸನ್ನಿಧಾನ ನಮಗೆ ಬೇಡ, ದೇವರು ಹೇಳಿದ ಮಾರ್ಗದಲ್ಲಿ ನಾವು ನಡೆಯುವವರು ಅಲ್ಲ, ನಮ್ಮ ಇಷ್ಟದ ಪ್ರಕಾರವಾಗಿ, ಲೋಕದ ಇಷ್ಟದ ಪ್ರಕಾರವಾಗಿ, ಲೋಕಸ್ಥರ ರೀತಿಯಲ್ಲಿ ನಾವು ನಡೆಯುವವರು ಆಗಿರ್ತೇವೆ ಅನ್ನುವಂಥವ್ರೆಲ್ಲರೂ ಕೂಡ ಏನು ಮಾಡ್ತಾರೆ, ಸಭೆಯಿಂದ, ದೇವರಿಂದ, ಕ್ರಿಸ್ತನಿಂದ ಏನಾಗ್ತಾರೆ, ಅವರು ದೂರವಾಗಿ ಹೋಗ್ಬಿಡ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ನೀವು ಅಂದ್ಕೊಳ್ತಿರ್ಬೋದು, ಅವಾಗ ತಿಮ್ಮಾಪುರ ಗ್ರಾಮದಲ್ಲಿ ಎಷ್ಟೋ ಜನರು ಬಂದ್ರಲ್ವ, ಯಾಕೆ ಇವತ್ತಿನ ದಿವಸ ಅವ್ರು ಕಡಿಮೆ ಆದ್ರ ಅಂತ ಹೇಳಂತಂದರೆ, ಅವ್ರು ಯಾರನ್ನ ನೋಡಿದ್ರಿ? ದೇವರನ್ನು ನೋಡಲಿಲ್ಲ. ಯಾವುದನ್ನು ನೋಡಿದ್ರು ಅವರು? ದೇವರು ಹೇಳಿದಂಥ ವಿರುದ್ಧವಾದಂಥವುಗಳನ್ನು ನೋಡಿದ್ರೆ ಅವೇ ನಮಗೆ ಬೇಕು, ನಮಗೆ ಸತ್ರು ಚಿಂತಿಲ್ಲ, ನಾವು ಅದೇ ರೀತಿಯಾಗಿ ನಾವು ಜೀವಿಸ್ತೀವಿ ಎಂಬುದಾಗಿ ಅವರು ಹಿಂದಕ್ಕೆ ಹೋದರು. ಭಯದ ಆತ್ಮ ಅವರೊಳಗಡೆ ಬಂತು, ದೇವರಿಂದ ಬಚ್ಚಿಟ್ಟುಕೊಳ್ಳುವಂಥ ಆತ್ಮ ಅವರೊಳಗಡೆ ಬಂತು. ಅವರು ದೇವರ ಒಂದು ದೃಷ್ಟಿಗೆ ಏನಾಗಿದ್ದಾರೆ? ಸತ್ತು ಹೋದವರ ರೀತಿಯಲ್ಲಿದ್ದಾರೆ. ಯಾಕಂದರೆ ಅವರು ದೈವಾಜ್ಞೆಯನ್ನು ಏನು ಮಾಡಿದ್ದಾರೆ? ಮೀರಿದಂಥವರಾಗಿದ್ದಾರೆ. ಅದಕ್ಕಾಗಿ ದೇವರ ವಾಕ್ಯ ಇವತ್ತಿನ ದಿವಸ ನನ್ನನ್ನು ನಿನ್ನನ್ನು ಎಚ್ಚರಿಸ್ತಾ ಇದೆ. ನಮ್ಮ ಕಣ್ಣುಗಳು ದೇವರ ಆಜ್ಞೆಯನ್ನು ನಾವು ನೋಡಬೇಕು, ದೇವರು ನಮಗೆ ಹೇಳಿದಂಥ ಮಾತುಗಳನ್ನು ನಾವು ನೋಡುವಂಥವರಾಗಬೇಕು. ಆ ಸಮಯದಲ್ಲಿ ಮಾತ್ರ ನಮಗೆ ಭಯ ಇರೋದಿಲ್ಲ. ಆ ಸಮಯದಲ್ಲಿ ಮಾತ್ರ ನಾವು ದೇವರಿಂದ ದೂರ ಹೋಗೋದಕ್ಕೆ ಸಾಧ್ಯ ಇಲ್ಲ. ಆ ಸಮಯದಲ್ಲಿ ಮಾತ್ರ ನಾವು ಬಚ್ಚಿಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಲೋಕವನ್ನು ನಾವು ನೋಡಬಾರ್ದು, ಲೋಕದಲ್ಲಿರುವಂಥವುಗಳನ್ನು ನಾವು ನೋಡಬಾರ್ದು. ನಾವು ಯಾರನ್ನು ನೋಡ್ಬೇಕ್ರಿ? ದೇವರನ್ನು ನೋಡಬೇಕು. ದೇವರು ಕೊಟ್ಟಿರ್ತಕ್ಕಂಥ ಆಶೀರ್ವಾದವನ್ನು ನಾವು ನೋಡುವಂಥವ್ರಾಗಬೇಕು ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸೈತಾನನ್ ಏನು ಮಾಡ್ತಾನಂತೆ? ಪ್ರಚೋದಿಸ್ತಾನೆ. ಸೈತಾನನ್ ಏನು ಮಾಡ್ತಾನಂತೆ? ತಪ್ಪಾದ ಮಾರ್ಗದ ಕಡೆಗೆ ಎಳಿಬೇಕಂತೇಳಿ ಇಷ್ಟಪಡುವನಾಗಿರ್ತಾನೆ. ಸೈತಾನ್ ಏನು ಮಾಡ್ತಾನಂತೆ? ಬಲಹೀನತೆ ಕಡೆಗೆ ನಮ್ಮಿಂದ ಬಲಹೀನತೆ ಕಡೆಗೆ ನ ಬಲಹೀನತೆಗಳನ್ನು ನಮ್ಮ ಜೀವಿತದಲ್ಲಿ ತೆಗೆದುಕೊಂಡು ಬಂದು ದೇವರಿಂದ ನಮ್ಮನ್ನು ದೂರ ಮಾಡಿ ತನ್ನ ಕಪಿಮುಷ್ಟಿಯಲ್ಲಿ ನಮ್ಮನ್ನು ಇರಿಸಿ ಇಲ್ಲ ಸಲ್ಲಲಾರದಂಥ ಒಂದು ಕೆಟ್ಟ ಕಾರ್ಯಗಳನ್ನು ಮಾಡೋದಕ್ಕೆ ನಮ್ಮನ್ನು ಪ್ರೇರೇಪಿಸ್ತಾ ಇರ್ತಾನೆ. ಅದಕ್ಕಾಗಿ ದೇವರ ವಾಕ್ಯ ಇವತ್ತಿನ ಸಮಯದಲ್ಲಿ ಈ ಗಳಿಗೆಯಲ್ಲಿ ಮಾತಾಡ್ತಾ ಇದೆ. ಅವರು ಕಣ್ಣು ತೆರೆದು ನೋಡಿದಾಗ ತಾವು ದೇವರ ದೃಷ್ಟಿಯಲ್ಲಿ ಏನಾಗಿದ್ದೇವೆ? ನಿಂತುಕೊಳ್ಳೋದಕ್ಕೆ ನೀತಿವಂತರಾಗಿಲ್ಲ, ಅನೀತಿವಂತರಾಗಿದ್ದೇವೆ. ಅವರು ತಮ್ಮ ಬೆತ್ತಲೆತನವನ್ನು ಒಪ್ಪಿಕೊಂಡು ಅಂಜೂರದ ಎಲೆಗಳನ್ನು ಏನು ಮಾಡ್ತಾರೆ? ತೊಟ್ಟುಕೊಳ್ತಾ ಇದ್ದಾರೆ. ಆದರೆ ದೇವರು ನೋಡ್ರಿ ಎಷ್ಟು ಕರುಣಾಮಯಿ, ಆತನು ಅಲ್ಲಿಯೇ ಒಂದು ಏನು ಹೇಳ್ತೀವಿ, ಪ್ರಾಣಿಯನ್ನು ಕೊಂದು ಅವರಿಗೆ ಚರ್ಮದ ಅಂಗಿಯನ್ನು ತೊಡಿಸಿದನು ಎಂಬುದಾಗಿ. ಯಾವ ಅಂಗಿಯನ್ನು ತೊಡಿಸಿದ ದೇವರು? ಚರ್ಮದ ಅಂಗಿ. ಹಲ್ಲೆಲೂಯಾ. ಯಾಕಂದ್ರೆ ಅಂಜೂರದ ಎಲೆ ಎನ್ನುವಂಥದ್ದು ಏನಾಗುತ್ತೆ ರೀ? ಅಂಜೂರದ ಎಲೆ ಏನಾಗುತ್ತೆ? ಸ್ವಲ್ಪ ಹೊತ್ತಿಗೆ ಬಾಡಿ ಹೋಗುತ್ತೆ. ಅಂಜೂರದ ಎಲೆ ನೀವು ಯಾವುದಾದ್ರೂ ಒಂದು ಗ ಗಿಡದ ಎಲೆಗಳನ್ನು ತೆಗೆದುಕೊಂಡು ಬಂದು ನೀವು ಮನೆ ಹತ್ರ ಇಟ್ಟರೆ ಏನಾಗ್ತದೆ? ಸ್ವಲ್ಪ ದಿವಸಕ್ಕೆ ಅದು ಬಾಡಿ ಹೋಗುತ್ತೆ. ಆದರೆ ಚರ್ಮದ್ದಾದರೆ ಅದು ಬಾಡಿ ಹೋಗುತ್ತಾ? ಹಲ್ಲೆಲೂಯಾ, ಪ್ರೈಸ್. ಕೆಲವೊಂದು ನೀವು ಬೆಲ್ಟ್ಗಳಾಗಿರಲಿ, ಚಪ್ಪಲಿಗಳಾಗಿರಲಿ ಚರ್ಮದ ಮಾಡಿದ್ದು ತೆಗೆದುಕೊಳ್ತಾರೆ. ಯಾಕೆ ಹೇಳಿದ್ರೆ ಅದು ಬೇಗನೆ ಏನಾಗಲ್ಲ, ಕೆಟ್ಟು ಹೋಗೋದಿಲ್ಲ, ಬೇಗನೆ ಏನಾಗಲ್ಲ, ಬಾಡಿ ಹೋಗೋದಿಲ್ಲ, ಬೇಗನೆ ಅದೇನಾಗಲ್ಲ, ನಶಿಸಿ ಹೋಗೋದಿಲ್ಲ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಸತ್ಯವೇದ ಹೇಳ್ತಾ ಇದೆ, ದೇವರು ತಾನೇ ಯಜ್ಞವಾಗುವಂಥದ್ದನ್ನು ಅಲ್ಲಿ ಸೂಚಿಸ್ತಾ ಇದ್ದಾನೆ. ನೀವು ತಪ್ಪು ಮಾಡಿದರೆ ನೀವು ನನ್ನ ಮಕ್ಕಳೇ, ಆದರೆ ನಾನೇ ನಿಮಗೋಸ್ಕರವಾಗಿ ಒಂದು ಯಜ್ಞವಾಗ್ತೀನಿ ಎಂಬುದಾಗಿ, ಸ್ತ್ರೀ ಸಂತಾನವಾಗಿ ನಾನು ಬರ್ತೀನಿ ಎಂಬುದಾಗಿ ಮುಂದಿನ ಒಂದು ಮಾತುಗಳನ್ನು ಅಲ್ಲಿ ನಾವು ನೋಡುವಾಗ ನಮಗೆ ಗೊತ್ತಾಗುತ್ತೆ ಪ್ರಿಯರೇ. ಅಂಶ ಒಂದೇ, ಇವತ್ತು ಕಣ್ಣು ತೆರೆದು ನಾವು ಯಾವುದನ್ನು ನೋಡ್ತಾ ಇದ್ದೇವೆ, ದೇವರು ಯಾವುದನ್ನು ಆಜ್ಞೆ ಕೊಟ್ಟಿದ್ದನ್ನು ಆ ಆಜ್ಞೆಯನ್ನು ಬಿಟ್ಟು ಆ ಆಜ್ಞೆಗೆ ವಿರುದ್ಧವಾಗಿ ನಡೆದರೆ ನಾವು ಏನಾಗ್ತೀವಿ? ಬೆತ್ತಲೆ ಆಗ್ತೀವಿ. ಆಜ್ಞೆಗೆ ವಿರುದ್ಧವಾಗಿ ನಾವು ನಡೆದ್ರೆ ಏನಾಗ್ತೀವಿ? ದೇವರ ಸನ್ನಿಧಾನದಿಂದ ತಪ್ಪಿ ಹೋಗ್ತೀವಿ. ಆಜ್ಞೆಗೆ ವಿರುದ್ಧವಾಗಿ ನಾವು ನಡೆದ್ರೆ ಏನಾಗ್ತೀವಿ ಅಂತಂದರೆ ದೇವರ ಸ್ವರವನ್ನು ಕೇಳೋದಕ್ಕೆ ನಾವು ಇಷ್ಟಪಡೋದಿಲ್ಲ. ಹಲ್ಲೆಲೂಯಾ, ಪ್ರೇಸ್. ಅದಕ್ಕಾಗಿ ದೇವರು ವಾಕ್ಯ ಹೇಳ್ತಾ ಇದೆ, ಅದಕ್ಕಾಗಿ ಸತ್ಯವೇದ ಹೇಳ್ತಾ ಇದೆ, ಅದಕ್ಕಾಗಿ ದೇವರು ನಮ್ಮ ಸಂಗಡ ಸ್ಪಷ್ಟವಾಗಿ ಮಾತಾಡ್ತಾ ಇದ್ದಾನೆ. ನಿಮ್ಮ ಕಣ್ಣುಗಳು ಯಾರನ್ನು ನೋಡ್ತಾ ಇದ್ದಾವೆ, ನಿಮ್ಮ ಕಣ್ಣುಗಳು ಯಾವುದರ ಮೇಲೆ ದೃಷ್ಟಿ ಇಟ್ಟಿದ್ದಾವೆ ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್. ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆದಿಕಾಂಡ ಪುಸ್ತಕದಲ್ಲಿ ತೆಗೆದಿದ್ದೀರಿ, ಹದಿನಾಲ್ಕನೇ ಅಧ್ಯಾಯ ತೆಗ್ರಿ ಫಸ್ಟು, ಹದಿಮೂರನೇ ಅಧ್ಯಾಯದ ಹತ್ರ ಹದಿಮೂರನೇ ಅಧ್ಯಾಯದ ಹತ್ರ ಬರ್ರಿ, ಹತ್ತನೇ ವಚನ ಓದ್ರಿ, ಆಮೇಲೆ ಹತ್ತೊಂಬತ್ತನೇ ಅಧ್ಯಾಯ ಓದುವಂತ್ರಿ. ಹತ್ತನೇ ವಚನ, ಲೋಟನು ಕಣ್ಣೆತ್ತಿ ನೋಡಲಾಗಿ ಯೋರ್ದಾನ್ ಹೊಳೆಯ ಸುತ್ತಲಿನ ಪ್ರದೇಶವು ಚೊಗರೂರಿನ ತನಕ ಎಲ್ಲ ಕಡೆಯಲ್ಲಿಯೂ ನೀರಾವರಿಯ ಸ್ಥಳವೆಂದು ತಿಳುಕೊಂಡನು. ಯೆಹೋವನು ಸೋದೋಮ್ ಗೊಮೋರ ಪಟ್ಟಣಗಳನ್ನು ನಾಶ ಮಾಡೋದಕ್ಕಿಂತ ಮುಂಚೆ ಆ ಸೀಮೆ ಯೆಹೋವನ ವನದಂತೆಯೂ ಐಗುಪ್ತ ದೇಶದಂತೆಯೂ ನೀರಾವರಿಯಾಗಿತ್ತು. ಆದುದರಿಂದ ಲೋಟನು ಯೋರ್ದಾನ್ ಹೊಳೆಯ ಸುತ್ತಣ ಪ್ರದೇಶವನ್ನು ಆದುಕೊಂಡು ಮೂಡಣ ಕಡೆಗೆ ಹೊರಟನು. ಹೀಗೆ ಅವರಿಬ್ಬರು ಪ್ರತ್ಯೇಕವಾದರು. ಅಬ್ರಾಮನು ಕಾನಾನ್ ದೇಶದಲ್ಲಿ ವಾಸ ಮಾಡಿದನು. ಲೋಟನು ಯೋರ್ದಾನ್ ಹೊಳೆಯ ಸುತ್ತಣ ಊರುಗಳಲ್ಲಿ ಗುಡಾರ ಹಾಕಿಸಿ ವಸತಿ ಮಾಡುತ್ತಾ ಸೋದೋಮಿಗೆ ಬಂದನು. ಆದರೆ ಸೋದೋಮ್ ಪಟ್ಟಣದವರು ದುಷ್ಟರು, ಯೆಹೋವನಿಗೆ ಮಹಾ ಅಪರಾಧಿಗಳು ಆಗಿದ್ದರು ಎಂಬುದಾಗಿ. ಹಲ್ಲೆಲೂಯಾ. ಲೋಟನು ಕಣ್ಣೆತ್ತಿ ನೋಡ್ತಾ ಇದ್ದಾನೆ, ಅವನಿಗೆ ನೀರಾವರಿಯ ಪ್ರದೇಶ ಕಾಣಿಸ್ತಾ ಇದೆ. ಹಲ್ಲೆಲೂಯಾ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಲೋಟನು ಲೋಕವನ್ನು ನೋಡ್ತಾ ಇದ್ದಾನೆ. ಯಾವುದನ್ನು ನೋಡ್ತಾ ಇದ್ದಾನೆ? ಲೋಕವನ್ನು ನೋಡ್ತಾ ಇದ್ದಾನೆ. ಎಲ್ಲಿಯವರೆಗೆ ಲೋಟನು ಅಬ್ರಹಾಮನ ಸಂಗಡ, ಅಂದರೆ ದೇವರ ಮಾತನ್ನು ಕೇಳುವಂಥ ವ್ಯಕ್ತಿಯ ಸಂಗಡ, ದೇವರ ದರ್ಶನವನ್ನು ಹೊಂದಿದಂಥ ವ್ಯಕ್ತಿಯ ಸಂಗಡ, ದೇವರ ಬಳಿಯಲ್ಲಿ ನಿಂತುಕೊಂಡು ಪ್ರಾರ್ಥಿಸುವಂಥ ವ್ಯಕ್ತಿಯ ಸಂಗಡ ಇದ್ನು, ಅಲ್ಲಿವರೆಗೆ ಆತನ ಜೀವಿತ ವ್ಯತ್ಯಾಸಕರವಾಗಿತ್ತು. ಆದರೆ ಯಾವಾಗ ಈತನು ತನ್ನ ದೊಡ್ಡಪ್ಪನಾಗಿರ್ತಕ್ಕಂಥ ಅಬ್ರಹಾಮನಿಂದ ಬೇರ್ಪಟ್ಟನು, ಪ್ರತ್ಯೇಕವಾದರು, ಪ್ರತ್ಯೇಕವಾದಂಥ ಸಮಯದಲ್ಲಿ ಅವನು ಕಣ್ಣೆತ್ತಿ ನೋಡಲಾಗಿ ಏನು ಕಾಣಿಸ್ತಾ ಇದೆ ಅಂತ ಅವನಿಗೆ ನೀರಾವರಿ ಪ್ರದೇಶ ಏದೇನ್ ತೋಟದಲ್ಲಿರ್ತಕ್ಕಂಥ ಸೊದೊಮ ಗೊಮೋರ ಎನ್ನುವಂಥ ಪಟ್ಟಣ ಕಾಣಿಸ್ತಾ ಇದೆ ಪ್ರಿಯರೇ. ಅವನು ಆ ಕಡೆಗೆ ಹೋಗ್ಬೇಕಂತೇಳಿ ಮನಸ್ಸು ಮಾಡ್ತಾ ಇದ್ದಾನೆ. ಯಾಕಂದರೆ ಅಲ್ಲಿಗೆ ಹೋಗ್ಬಿಟ್ರೆ ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶ್ರೀಮಂತನಾಗಿಬಿಡ್ತೇನೆ, ಅಲ್ಲಿಗೆ ಹೋಗ್ಬಿಟ್ರೆ ನನಗೆ ಯಾವ ಒಂದು ಕೊರತೆ ಇರೋದಿಲ್ಲ, ಅಲ್ಲಿಗೆ ಹೋಗ್ಬಿಟ್ರೆ ನನಗೆ ಯಾವ ಒಂದು ಸಮಸ್ಯೆ ಇರೋದಿಲ್ಲ, ಅಲ್ಲಿಗೆ ಹೋಗ್ಬಿಟ್ರೆ ನನಗೆ ಯಾವ ಒಂದು ಪರಿಸ್ಥಿತಿಗಳು, ಕೆಟ್ಟ ಪರಿಸ್ಥಿತಿಗಳು ಬರೋದಿಲ್ಲ ಎಂಬುದಾಗಿ ನೆನೆಸಿದವನಾಗಿ ಆ ಸ್ಥಳಕ್ಕೆ ಹೋಗ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಆದರೆ ದೇವ್ರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಯಾವ ರೀತಿಯಾಗಿ ಏದೇನ್ ತೋಟದಲ್ಲಿ ಆ ಒಂದು ಫಲದ ಹಣ್ಣನ್ನು ತಿನ್ನಬಾಡ ಎಂಬುದಾಗಿ ಹೇಳಿದ್ರು, ಅದೇ ರೀತಿಯಲ್ಲಿ ಏದೇನ್ ತೋಟದೋಪಾದಿಯಲ್ಲಿ ಕಾಣಿಸುವಂಥ, ಅದು ಕಂಗೊಳಿಸುವಂಥ ತೋಟದೋಪಾದಿಯಲ್ಲಿ ಕಾಣಿಸುವಂಥ ಅಲ್ಲಿರ್ತಕ್ಕಂಥ ಜನರು ದೇವರಿಗೆ ಏನಾಗಿದ್ದಾರಂತೆ? ಮಹಾ ಅಪರಾಧಿಗಳಾಗಿದ್ದಾರಂತೆ, ಕೆಟ್ಟು ಹೋದಂಥವರಾಗಿದ್ದಾರಂತೆ. ಹಲ್ಲೆಲೂಯಾ. ಆ ಕೆಟ್ಟತನವನ್ನು ಇಷ್ಟಪಡ್ತಾ ಇದ್ದಾನೆ ಪ್ರಿಯರೇ. ಯಾರ್ರೀ? ಈ ಲೋಟನ್ ಎನ್ನುವಂಥ ಲೋಪವುಳ್ಳಂಥ ವ್ಯಕ್ತಿ ಪ್ರಿಯರು. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಇವನು ಕಣ್ಣೆತ್ತಿ ನೋಡ್ತಾ ಇದ್ದಾನೆ, ಇವನಿಗೆ ನೋಡೋದಕ್ಕೆ ಚಂದ ಕಾಣಿಸುತ್ತೆ. ಯಾವುದ್ರಿ? ಆ ಒಂದು ಏದೇನ್ ತೋಟ. ಆದರೆ ಅವನು ಅದರ ಒಳಗಡೆ ಹೋಗ್ಲಾರ್ದೆ ಮೊದಲನೇದಾಗಿ ಏನು ಮಾಡ್ತಾ ಇದ್ದಾನೆ? ಹೊರಗಡೆ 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 ಹೋಗಿ ಆಮೇಲೆ ನೇರವಾಗಿ ಅದರ ಕಡೆಗೆ ಹೋಗ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ದೇವರ ವಾಕ್ಯ ಹೇಳ್ತಾ ಇದೆ, ಅದಕ್ಕಾಗಿ ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಪಾಪ ಎನ್ನುವಂಥದ್ದು ಯಾವ ರೀತಿಯಾಗಿ ಬರುತ್ತೆ ಎಂಬುದಾಗಿ ಒಂದ್ಸಾರಿ ನೀವು ಸತ್ಯವೇದ ಪುಸ್ತಕ ತೆಗಿರಿ, ಹೊಸ ಒಡಂಬಡಿಕೆಯಲ್ಲಿ ಪತ್ರಿಕೆಗಳಲ್ಲಿರ್ತಕ್ಕಂಥ ಮಾತನ್ನು ನೋಡೋಣ ಈ ಸಮಯದಲ್ಲಿ. ಯಾಕೋಬನ ಪತ್ರಿಕೆ ಮೊದಲನೇ ಅಧ್ಯಾಯ ಹದಿನಾಲ್ಕು ಹದಿನೈದು ವಚನ. ಆದರೆ ಪ್ರತಿಯೊಬ್ಬನು ತನ್ನಲ್ಲಿರುವ ಆಶಾಪಾಶದಿಂದ ಎಳೆಯಲ್ಪಟ್ಟು ಮರಳುಗೊಂಡವನಾಗಿ ಪ್ರೇರೇಪಿಸಲ್ಪಡುತ್ತಾನೆ. ಆಮೇಲೆ ಆಶೆಯು ಬಸುರಾಗಿ ಪಾಪವನ್ನು ಹೆರುತ್ತದೆ, ಪಾಪವು ತುಂಬಾ ಬೆಳೆದು ಮರಣವನ್ನ ಹಡೆಯುತ್ತದೆ ಎಂಬುದಾಗಿ. ಹಲ್ಲೆಲೂಯಾ. ಪ್ರೇಯರ್, ಇಲ್ಲ ನಾವು ನೋಡ್ತಾ ಇದ್ದೇವೆ ಪ್ರೇಯರ್, ಇವರು ಮೊದಲನೇದಾಗಿ ಏನು ಮಾಡಿದ? ದೂರದಲ್ಲಿದ್ದ, ಬರ್ತಾ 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 ಇವನು ಏನು ಮಾಡ್ತಾ ಇದ್ದಾನೆ? ದೂರದಲ್ಲಿರುವಂಥವನು ಅದರ ಸಮೀಪಕ್ಕೆ ಹೋದರೆ, ಅದರ ಸಮೀಪಕ್ಕೆ ಹೋದಂಥವನು ಅಲ್ಲಿನೂ ಇದ್ದು ಬಿಟ್ರೆ ಆಯಿತು ಅಂತೇಳಿ ಏನು ಮಾಡ್ತಾ ಇದ್ದಾನೆ? ಆ ಪಾಪ ತುಂಬಿದಂಥ ಸ್ಥಳದಲ್ಲಿ ಇದ್ದ ಇದ್ದ ಕಾರಣಕ್ಕಾಗಿ ಅವನ ಜೀವಿತ ಎಂತಹ ಸ್ಥಿತಿಗೆ ಬಂತಂದರೆ, ಸ್ವಂತ ಹೆಂಡತಿಯನ್ನು ಕಳೆದುಕೊಳ್ಳಬೇಕಾಯಿತು, ಸ್ವಂತ ಗಂಡು ಮಕ್ಕಳು ಆ ಊರಲ್ಲೇ ತಂಗಿದ್ರು, ಸ್ವಂತ ಮಕ್ಕಳ ಮೂಲಕವಾಗಿ ಸಂತಾನವನ್ನು ಪಡೆದುಕೊಂಡ ಒಬ್ಬ ಕೆಟ್ಟ ತಂದೆ ಎಂಬುವಂಥ ಹೆಸರನ್ನು ಪಡೆದುಕೊಂಡ ಪ್ರೇಯರ್. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ದೇವ್ರ ವಾಕ್ಯ ಹೇಳ್ತಾ ಇದೆ ಸ್ಪಷ್ಟವಾಗಿ ನಮ್ಮ ಸಂಗಡ ಮಾತಾಡ್ತಾ ಇದೆ. ಏನಂತೇಳಿ ಅಂತಂದ್ರೆ, ನಾವು ಲೋಪವುಳ್ಳಂಥ ಕಾರ್ಯಗಳನ್ನು ಮಾಡಬಾರ್ದು. ಈ ಲೋಟ ಲೋಪವುಳ್ಳ ದೃಷ್ಟಿಕೋನದಿಂದ ಹೊರಗಡೆ ಚೆನ್ನಾಗಿ ಕಾಣುವಂಥ ಸ್ಥಿತಿಯಲ್ಲಿರ್ತಕ್ಕಂಥ ದುಷ್ಟ ಜನರು ವಾಸಿಸುವಂಥ ಆ ಸೀಮೆಯನ್ನು ಆದುಕೊಂಡನೇ ಹೊರತಾಗಿ ತನ್ನ ದೊಡ್ಡಪ್ಪನ ಬಳಿಯಲ್ಲಿರಲಿಲ್ಲ ಅಥವಾ ಬೇರೊಂದು ಪ್ರಾಂತವನ್ನು ಆತನ ಏನು ಮಾಡಲಿಲ್ಲ, ಆಯ್ಕೆ ಮಾಡಿಕೊಳ್ಳಲಿಲ್ಲ ಪ್ರೇಯರ್. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಇವತ್ತು ಕಣ್ಣೆತ್ತಿ ಲೋಟನ್ನು ನೋಡಿದಂತೆ ಇವತ್ತು ಜನರೆಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಎಲ್ಲಿ ಹಣ ಜಾಸ್ತಿ ಇರುತ್ತೆ, ಎಲ್ಲಿ ನೀರಾವರಿ ಜಾಸ್ತಿ ಇರುತ್ತೆ, ಅಲ್ಲಿ ಭಯಂಕರವಾಗಿರ್ತಕ್ಕಂಥ ಪಾಪಕೃತ್ಯಗಳು. ಈ ಒಂದು ಭಾಗದಲ್ಲಿ ನೀವು ಹೋದರೆ ಒಳ್ಳೆಯ ಆಚೆ ಭಾಗದಲ್ಲಿ ಭಯಂಕರ ಪಾಪಕೃತ್ಯಗಳು ನಡೆಯುವಂಥದ್ದನ್ನು ನೀವು ನೋಡ್ತಾ ಇರ್ತೀರಿ, ಕೇಳಿಸ್ಕೊಳ್ತಾ ಇರ್ತೀರಿ ಪ್ರಿಯರೇ. ಅದಕ್ಕಾಗಿ ಹಣ ಎಲ್ಲಿ ಹೆಚ್ಚಿರುತ್ತೋ ಪಾಪವು ಕೂಡ ಅಲ್ಲಿ, ಅಧರ್ಮವು ಕೂಡ ಹೆಚ್ಚೆಚ್ಚಾಗಿರುತ್ತೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್. ಅದಕ್ಕಾಗಿ ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತದೆ ಸ್ಪಷ್ಟವಾಗಿ ಏನಂತ ಹೇಳಂತಂದರೆ, ನಾವು ದೇವರು ಕೊಡುವಂಥದ್ದನ್ನು ಹೊಂದಿಕೊಳ್ಳಬೇಕು ಹೊರತಾಗಿ ನಾವು ಸ್ವಂತ ಸ್ವಂತವಾಗಿ ಹೋದರೆ ಏನಾಗುತ್ತೆ, ಅದು ನಮಗೆ ಅಪಾಯವನ್ನು ತರುತ್ತೆ. ಅಲ್ಲಿರ್ತಕ್ಕಂಥ ಪದ್ಧತಿ ಏನಾಗಿದೆ, ಅಲ್ಲಿರ್ತಕ್ಕಂಥ ಸಮಸ್ಯೆಗಳೇನಾಗಿದೆ, ಅಲ್ಲಿರ್ತಕ್ಕಂಥ ಜನರು ದೇವರಿಗೆ ವಿಧೇಯತೆ ಉಳ್ಳವರಾಗಿ ಇದ್ದಾರಾ ಇಲ್ವಾ ಎಂಬುದಾಗಿ ತಿಳಿದುಕೊಳ್ಳಲಾರ್ದೆ ಒಂದು ವೇಳೆ ಆ ಸ್ಥಳದಲ್ಲಿ ನಾವು ಕಾಲಿಟ್ಟು ಆ ರೀತಿಯಲ್ಲಿ ನಾವು ಜೀವಿಸಿದ್ದೇ ಆದರೆ, ದೇವರಿಗೆ ಪ್ರಾಧಾನ್ಯತೆ ಕೊಡಲಾರದ ಜೀ ಜೀವಿತ ನಾವು ಜೀವಿಸುವಂಥದ್ದೇ ಆದರೆ ಖಂಡಿತವಾಗಿ ನಷ್ಟಕ್ಕೆ ನಾವೇ ಗುರಿ ಆಗ್ತೀವಿ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಇವತ್ತು ನಮ್ಮ ಕಣ್ಣುಗಳು ಅಪನಂಬಿಕೆ ಕಣ್ಣುಗಳಾಗಿರಬಾರ್ದು. ಇವತ್ತು ನಮ್ಮ ಕಣ್ಣುಗಳು ಅಪನಂಬಿಕೆ ಕಣ್ಣುಗಳಾಗಿ ಉಳ್ಳಂಥ ಆದಾಮ ಅವಳ ರೂಪಾದಿಯಲ್ಲಿ ಇರಬಾರ್ದು, ಅಪನಂಬಿಕೆ ಕಣ್ಣುಗಳು ಉಳ್ಳಂಥ ಲೋಟನೋಪಾದಿಯಲ್ಲಿ ಇರಬಾರ್ದು. ನಮ್ಮ ಕಣ್ಣುಗಳು ಹೆಂಗಿರ್ಬೇಕ್ರಿ? ನಂಬಿಕೆ ಕಣ್ಣುಗಳಾಗಿರ್ಬೇಕು. ಹದಿನೆಂಟನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ ಅಬ್ರಹಾಮನಂತೆ. ಹದಿನೆಂಟನೇ ಅಧ್ಯಾಯ ತೆಗಿತೀರಿ ಒಂದ್ಸರಿ ಆದಿಕಾಂಡ ಪುಸ್ತಕ, ಕೊನೆಯದಾಗಿ ಒಂದು ಸಂದರ್ಭ ಓದ್ಕೊಂಡು ಮುಂದಿನ ವಾರ ನಾವು ಧ್ಯಾನ ಮಾಡೋಣ. ಮೊದಲನೇ ವಚನ ಹೋದ್ರೆ ಹದಿನೆಂಟು. ಅಬ್ರಹಾಮನು ಮಧ್ಯಾಹ್ನದಲ್ಲಿ ಮಮ್ರೆ ತೋಪಿನ ತನ್ನ ಗುಡಾರದ ಬಾಗಿಲಲ್ಲಿ ಕೂತಿರುವಾಗ ಯೆಹೋವನು ಅವನಿಗೆ ದರ್ಶನ ಕೊಟ್ಟನು. ಹೇಗಂದ್ರೆ ಅಬ್ರಹಾಮನು ಏನು ಮಾಡಿದಂತೆ, ಕಣ್ಣೆತ್ತಿ ನೋಡಲು ಅವನ ಎದುರಿನಲ್ಲಿ ಯಾರೋ ಮೂರು ಮಂದಿ ಪುರುಷರು ನಿಂತಿದ್ದರು. ಕೂಡಲೇ ಅವರನ್ನು ಎದುರುಗೊಳ್ಳುವುದಕ್ಕೆ ಅವನು ಗುಡಾರದ ಬಾಗಿಲಿನಿಂದ ಓಡಿ ಹೋಗಿ ಬಗ್ಗಿ ನಮಸ್ಕರಿಸಿ, ಸ್ವಾಮಿ ದಯವಿರಲಿ, ದಾಸನ ಬಳಿಗೆ ದಯಮಾಡದೆ ಮುಂದೆ ಹೋಗಬೇಡಿರಿ, ನೀವು ದಾಸನಿರುವ ಸ್ಥಳದ ಹತ್ತಿರ ಹಾದು ಹೋಗುತ್ತಿರಲ್ಲ, ನೀರು ತರಿಸಿಕೊಡುತ್ತೇನೆ, ನಿಮ್ಮ ಕಾಲುಗಳನ್ನು ತೊಳೆದುಕೊಂಡು ಮರದ ನೆರಳಿನಲ್ಲಿ ವಿಶ್ರಮಿಸಿಕೊಳ್ಳಿರಿ, ಸ್ವಲ್ಪ ಆಹಾರ ತರುತ್ತೇನೆ, ಊಟವಾದ ಮೇಲೆ ನಿಮ್ಮ ನೀವು ಮುಂದಕ್ಕೆ ಪ್ರಯಾಣ ಬೆಳೆಸಬಹುದು ಎನ್ನಲು ಅವರು ನೀವು ಹೇಳಿದಂತೆ ಮಾಡಬಹುದು ಅಂದರು. ಹಲ್ಲೆಲೂಯಾ. ಅಬ್ರಹಾಮನು ಯಾವಾಗಲೂ ಕೂಡ ದೇವರ ಸ್ನೇಹಿತನೆಂಬುದಾಗಿ ಕರೆಸಿಕೊಂಡಂತಹ ವ್ಯಕ್ತಿ ಪ್ರಿಯರ. ಆತನು ಕಣ್ಣೆತ್ತಿ ನೋಡಿದಾಗ ದೇವಾದಿ ದೇವರೇ, ಭೂಲೋಕ ಪರಲೋಕ ಮರ್ತ್ಯಲೋಕ ಸಕಲ ಸೃಷ್ಟಿಯನ್ನು ಉಂಟು ಮಾಡಿದ ದೇವರು ಯಾರ ಮನೆಗೆ ಬರ್ತಾ ಇದ್ದಾನ್ರಿ? ಅಬ್ರಹಾಮನ ಮನೆಗೆ ಬರ್ತಾ ಇದ್ದಾನೆ. ಹಲ್ಲೆಲೂಯಾ. ಎಷ್ಟು ದೊಡ್ಡದಾಗಿರ್ತಕ್ಕಂಥ ಭಾಗ್ಯ ನೋಡ್ರಿ. ಅಬ್ರಹಾಮನು ಕಣ್ಣೆತ್ತಿ ನೋಡಿದಾಗ, ಆ ಪುರುಷರನ್ನ ಕಂಡಾಗ, ತಂದೆ ಕುಮಾರ ಪರಿಶುದ್ಧಾತ್ಮ ದೇವರ ಒಂದು ಸ್ಥಿತಿಯಲ್ಲಿ ಕಾಣಿಸುವಂಥ ಆ ಪುರುಷರು ಏನು ಮಾಡಿದ್ರಂತೆ, ಆತನು ಮಾತಾಡಿದಂಥ ಸಮಯದಲ್ಲಿ, ಆಹ್ವಾನ ಮಾಡಿದಂಥ ಸಮಯದಲ್ಲಿ ಆತನ ಮನೆಗೆ ಬರ್ತಾ ಇದ್ದಾರೆ. ಈ ಈ ಅಬ್ರಹಾಮನ ಕಣ್ಣುಗಳು ಹೆಂಗಿದಾವ್ರಿ? ದೇವರನ್ನು ನೋಡುವ ಕಣ್ಣುಗಳು. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ಎಂತಹ ಕಣ್ಣುಗಳ್ರಿ? ದೇವರನ್ನು ನೋಡುವಂಥ ಕಣ್ಣುಗಳು, ದೇವರ ಮಾರ್ಗದಲ್ಲಿ ನಡೆಯುವಂಥ ಕಣ್ಣುಗಳು, ದೇವರ ಆಜ್ಞೆಗೆ ಒಳಗಾಗಿ ಜೀವಿಸುವಂಥ ಕಣ್ಣುಗಳು, ದೇವರ ಬಳಿಯಲ್ಲೇ ನಿಲ್ಲಬೇಕು, ದೇವರಿಗೆ ಆತಿಥ್ಯವನ್ನು ಕೊಡಬೇಕು, ದೇವರಿಂದ ಸಂಪೂರ್ಣವಾಗಿ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕೆನ್ನುವಂತಹ ಕಣ್ಣುಗಳು ಪ್ರೇರಿಲ್ಲ. ನಾವು ನೋಡ್ತಾ ಇದ್ದ ಅಬ್ರಹಾಮನ ಕಣ್ಣೆತ್ತಿ ನೋಡಿದಾಗ ಅಲ್ಲಿ ಅವರನ್ನು ಕಂಡಾಗ ಅವರನ್ನು ಆಹ್ವಾನ ಮಾಡ್ತಾ ಇದ್ದಾರೆ. ನಮ್ಮ ಮನೆ ಈ ಸ್ಥಳದಲ್ಲಿ ಹಾದು ಹೋಗ್ತಾ ಇದ್ರೆ ನಮ್ಮ ಮನೆಗೆ ಬಂದು ನೀವೇನು ಮಾಡಬೇಕು, ನಾನು ನಿಮಗೆ ತೊಳ್ಕೊಳ್ಳೋದಕ್ಕೆ ನೀರು ಕೊಡ್ತೀನಿ, ನೀರು ತೊಳ್ಕೊಂಡಾದ ಮೇಲೆ ನೀವು ಸ್ವಲ್ಪ ಹೊತ್ತು ಮರದ ಕೆಳಗಡೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳ್ರಿ, ವಿಶ್ರಾಂತಿ ತೆಗೆದುಕೊಳ್ಳುವಂಥ ಸಮಯದಲ್ಲಿ ನಾವು ಆಹಾರವನ್ನು ಸಿದ್ಧ ಮಾಡ್ತೀವಿ, ಆಹಾರ ಸಿದ್ಧ ಆದಮೇಲೆ ನೀವು ಊಟ ಭಜಿಸಿ ನೀವು ಮುಂದಕ್ಕೆ ಹೋಗ್ಬೋದು ಎಂಬುದಾಗಿ. ಹಲ್ಲೆಲೂಯಾ. ಊಟವಾದ ನಂತರ ಮುಂದಕ್ಕೆ ಹೋಗ್ಬೋದು ಎಂಬುದಾಗಿ ಹೇಳಿದಾಗ ಅವರು ಹೇಳ್ತಾ ಇದ್ದಾರೆ, ಹೌದು ನೀನು ಹೇಳಿದಂತೆ ಮಾಡಬಹುದು ಎಂಬುದಾಗಿ. ಹಲ್ಲೆಲೂಯಾ. ಪ್ರೇರಣೆ ನಾವು ನೋಡ್ತಾ ಇದ್ದೇವೆ ಪ್ರೇರಣೆ, ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಅಬ್ರಹಾಮನ ಕಣ್ಣೆತ್ತಿ ನೋಡಿದಾಗ ಎಂಬುದಾಗಿ. ಲೋಟನ ಕಣ್ಣೆತ್ತಿ ನೋಡಿದಾಗ ಏನು ಕಾಣಿಸ್ತಂತೆ? ಏದೇನು ವನ ಕಾಣಿಸ್ತು. ಆದರೆ ಅಬ್ರಹಾಮನ ಕಣ್ಣೆತ್ತಿ ನೋಡಿದಾಗ ಯಾರು ಕಂಡ್ರಂತೆ? ದೇವಾದಿ ದೇವರೇ ನರಾವತಾರಿಯಾಗಿ ಬಂದಿರುವಂಥದ್ದನ್ನು ನೋಡಿದ. ಹಲ್ಲೆಲೂಯಾ. ಇವತ್ತು ನನ್ನ ನಿನ್ನ ಕಣ್ಣುಗಳು ದೇವರನ್ನು ನೋಡುವ ಕಣ್ಣುಗಳಾಗಿರಬೇಕೆ ಹೊರತಾಗಿ ಲೋಕದಲ್ಲಿರುವಂಥವುಗಳನ್ನಾಗಲಿ, ಲೋಕದ ಭೋಗಗಳನ್ನಾಗಲಿ, ಲೋಕದ ಪಾಪದ ಕಾರ್ಯಗಳನ್ನಾಗಲಿ ನೋಡುವಂಥ ಕಣ್ಣುಗಳು ನನ್ನ ನಿನ್ನ ಕಣ್ಣುಗಳು ಆಗಿರಬಾರ್ದು. ದೇವರನ್ನು ನೋಡುವಂಥ, ದೇವರನ್ನು ದೃಷ್ಟಿಸುವಂಥ, ದೇವರ ಮೇಲೆ ಮನಸ್ಸಿಟ್ಟು ದೇವರ ಕಡೆಗೆ ತಿರುಗಿಕೊಂಡು ಸಂಪೂರ್ಣವಾಗಿ ದೇವರಿಗೆ ವಿಧೇಯರಾಗುವಂಥ ಕಣ್ಣುಗಳು ನಮ್ಮ ಕಣ್ಣುಗಳು ಆಗಿರ್ಬೇಕು ಪ್ರಿಯರು. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಕಣ್ಣೆತ್ತಿ ಅಬ್ರಹಾಮನು ನೋಡಿದಾಗ ದೇವರ ದೇವರಿಗೆ ಆತನ ಆತಿಥ್ಯ ಕೊಟ್ಟಾಗ, ದೇವರ ಆತನನ್ನು ಆಶೀರ್ವಾದ ಮಾಡಿದಾಗ ನಾವು ನೋಡ್ತಾ ಇದ್ದೇವೆ ಮುಂದಿನ ಅಧ್ಯಾಯಗಳಲ್ಲಿ ದೇವರು ಅಬ್ರಹಾಮನ ಜೀವಿತದಲ್ಲಿರ್ತಕ್ಕಂಥ ಕೊರತೆಯನ್ನು ನೀಗಿಸಿ ಇಸಾಕನೆನ್ನುವಂಥ ಒಬ್ಬ ಮಗನನ್ನು ನೂರು ವರ್ಷದ ಅಬ್ರಹಾಮನಿಗೆ ತೊಂಬತ್ತು ವರ್ಷದ ಸಾರಳಿಗೆ ಏನು ಮಾಡಿದರು? ಅನುಗ್ರಹ ಮಾಡಿದರು ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದೇವರನ್ನ ಕಣ್ಣೆತ್ತಿ ನೋಡಿದಾಗ ನಾವು ಖಂಡಿತವಾಗಿ ಅದ್ಭುತಗಳನ್ನು ಹೊಂದಿಕೊಳ್ತೀವಿ. ಅಪನಂಬಿಕೆ ಕಣ್ಣುಗಳು ನಮ್ದಾಗಿರಬಾರ್ದು, ನಂಬಿಕೆ ಕಣ್ಣುಗಳು ನಮ್ಮದು ಆಗಿರಬೇಕು. ಈ ದೇವರನ್ನ ಅಬ್ರಹಾಮನ ನಂಬಿದ ಕಾರಣಕ್ಕಾಗಿ ದೇವರು ಅಬ್ರಹಾಮನ ನಂಬಿಕೆಯನ್ನು ಏನು ಮಾಡಿದಂತೆ? ನೀತಿ ಅಂತೇಳಿ ನೆನೆಸಿದ. ಆದಿಕಾಂಡ ಪುಸ್ತಕ ಹದಿನೈದನೇ ಅಧ್ಯಾಯದಲ್ಲಿ ಅದರ ಕುರಿತಾಗಿ ನಾವು ನೋಡ್ತಾ ಇರ್ತೀವಿ, ಮೊದಲು ಆರು ವಚನಗಳಲ್ಲಿ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ದೇವರು ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಅಬ್ರಹಾಮನಿಗೆ ದೇವರು ಕೊಟ್ಟಂಥ ಮಾತು, ಭಾಷೆ, ವಾಗ್ದಾನ ಸಂಪೂರ್ಣವಾಗಿ ಆತನು ನೆರವೇರಿಸಿದಾನೆ. ಇವತ್ತಿನವರೆಗೂ ಕೂಡ ಆ ಕಾರ್ಯ ನೆರವೇರಿಸ್ತಲೇ ಆತನಿದ್ದಾನೆ. ಇವತ್ತಿನ ದಿವಸ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅಂಶ ಒಂದೇ, ನಮ್ಮ ಕಣ್ಣುಗಳು ಯಾರನ್ನ ನೋಡ್ತಾ ಇದ್ದಾವೆ? ನಮ್ಮ ಕಣ್ಣುಗಳು ನಂಬಿಕೆ ಕಣ್ಣುಗಳಾಗಿದ್ದಾವ? ನಮ್ಮ ಕಣ್ಣುಗಳು ಅಪನಂಬಿಕೆ ಕಣ್ಣುಗಳಾಗಿದ್ದಾವೆ? ಒಂದು ವೇಳೆ ಅಪನಂಬಿಕೆ ಕಣ್ಣುಗಳಾಗಿ ಇದ್ದರೆ ಆದಾಮ ಅವಳೋಪಾದಿಯಲ್ಲಿ, ಲೋಟನೋಪಾದಿಯಲ್ಲಿ, ಇನ್ನು ಮುಂದೆ ಯಾದರೂ ಎಲೀಷನ ಕಣ್ಣುಗಳೋಪಾದಿಯಲ್ಲಿ ನಮ್ಮ ಕಣ್ಣುಗಳು ನಂಬಿಕೆ ಕಣ್ಣುಗಳಾಗಲಿ, ಇನ್ನು ಮುಂದೆ ಅಬ್ರಹಾಮನೋಪಾದಿಯಲ್ಲಿ ನಮ್ಮ ಕಣ್ಣುಗಳು ನಂಬಿಕೆ ಕಣ್ಣುಗಳಾಗಿ ಮಾರ್ಪಡಲಿ. ಈ ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ದೇವರು ವಾಕ್ಯ ಹೇಳ್ತಾ ಇದೆ, ಸಹೋದರ ಸಹೋದರಿ, ಸತ್ಯವೇದ ನಮ್ಮ ಸಂಗಡ ಮಾತಾಡ್ತಾ ಇದೆ. ಇವತ್ತು ನಮ್ಮ ಕಣ್ಣುಗಳು ನಂಬಿಕೆ ಕಣ್ಣುಗಳಾಗಿ ಇದ್ದಾವಾ? ಇವತ್ತು ನಾವು ಯಾರನ್ನು ನೋಡ್ತಾ ಇದ್ದೇವೆ? ದೇವರ ಆಜ್ಞೆಗಳನ್ನಲ್ಲದೆ, ದೇವರ ಮಾತುಗಳನ್ನಲ್ಲದೆ, ದೇವರ ವಾಗ್ದಾನಗಳನ್ನಲ್ಲದೆ, ದೇವರು ಕೊಟ್ಟಿರ್ತಕ್ಕಂಥ ಭಾಷೆಯನ್ನಲ್ಲದೆ, ಲೋಕವನ್ನಾಗಲಿ ಲೋಕದಲ್ಲಿರುವಂಥವುಗಳನ್ನಾಗಲಿ ಪ್ರೀತಿಸಬೇಡ್ರಿ ಎಂಬುದಾಗಿ ದೇವರು ಹೇಳಿದರೆ, ಮೇಲಿನ ಲೋಕದಲ್ಲಿರುವಂಥವುದನ್ನು ಹುಡುಕಿರಿ ಎಂಬುದಾಗಿ ದೇವರು ಹೇಳಿದರೆ, ನಾವು ಯಾವುದನ್ನು ಮಾಡುವವರಾಗಿದ್ದೇವೆ? ಈ ಸಮಯದಲ್ಲಿ ನಮ್ಮ ಜೀವಿತ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. Hallelujah, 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 hallelujah. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹೋನ್ನತನ ಮಹಾಪರಿಶುದ್ಧನಾದ ಮಹಾದೇವರೇ, ನಿನಗೆ ಸ್ತೋತ್ರಗಳಪ್ಪ. ಕೇಳಿದಂಥ ವಾಕ್ಯ, ಬಿತ್ತಿದಂಥ ಬೀಜ ನೂರರಷ್ಟು ಫಲ ಕೊಡುವ ಹಾಗೆ ನೀನು ಸಹಾಯ ಮಾಡು ಸ್ವಾಮಿ. ಎಲ್ಲ ರೀತಿ ನೀನು ಚಿತ್ತ ನೆರವೇರಿಸಿ ನಡೆಸಪ್ಪ. ಕರ್ತನೆ, ಕೂಡಿ ಬಂದಿರತಕ್ಕಂಥ ಪ್ರತಿಯೊಬ್ಬ ಸ್ವಾಮಿ ತಂದೆಯಂದ್ರೆ, ತಾಯಂದ್ರನ್ನ, ಸಹೋದರ ಸಹೋದರಿ ಎಲ್ಲರೂ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತಾ ಇದ್ದೇನೆ ಸ್ವಾಮಿ. ಇವರ ಜೀವಿತವನ್ನು ನಿನ್ನ ಆಶೀರ್ವಾದ ಮಾಡು. ಇವರ ವಿದ್ಯಾಭ್ಯಾಸ ವಿಷಯದಲ್ಲಿ, ಇವರು ಮಾಡೋ ಕೆಲಸ ಕಾರ್ಯಗಳ ವಿಷಯದಲ್ಲಿ ಜಯ ಕೊಡಪ್ಪ. ಒಳ್ಳೆ ಮಳೆಯನ್ನು ತಂದಿದ್ಯಾ, ನಿನಗೆ ಸ್ತೋತ್ರ. ಇವರು ಹೊಲಗಳಲ್ಲಿ ಒಳ್ಳೆ ಬೆಳೆಯನ್ನು ನೀನು ಅನುಗ್ರಹ ಮಾಡು. ಇವರ ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ಇವರ ಸಂಗಡ ಜೊತೆಗೆ ನೀವಿದ್ದು ಸ್ವಾಮಿ. ನಿನ್ನನ್ನು ನೋಡುವ ಕಣ್ಣುಗಳುಳ್ಳವರಾಗಿ ಇವರು ಜೀವಿಸುವಂತೆ, ಇವರ ಭಕ್ತಿಯ ಜೀವಿತ ಉನ್ನತವಾಗಿ ಬೆಳೀಲಿಕ್ಕಾಗುವ ಹಾಗೆ ಕರ್ತನೆ ಸ್ವಾಮಿ, ಕೃಪೆಯಿಂದ ಕೃಪೆಯ ಕಡೆಗೆ ಮಹಿಮೆಯಿಂದ ಅಧಿಕ ಮಹಿಮೆಯ ಕಡೆಗೆ, ನಂಬಿಕೆಯಿಂದ ಅಧಿಕ ನಂಬಿಕೆ ಕಡೆಗೆ, ವಿಶ್ವಾಸದಿಂದ ಅಧಿಕ ವಿಶ್ವಾಸದ ಕಡೆಗೆ ಇವರು ಬೆಳೀಲಿಕ್ಕಾಗುವ ಹಾಗೆ ಸಹಾಯ ಮಾಡಿ ನಿನ್ನ ಚಿತ್ತ ನೆರವೇರಿಸಿ ನಡೆಸಬೇಕೆಂಬುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡ ಅರ್ಪಿಸಿ ಹೊಂದಿದ್ದೇವೆ ಪರಮ ತಂದೆ, ಆಮೆನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರೆ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸಲಿಕ್ಕೆ, ಅಲಂಕರಿಸಿ, ಬಲಪಡಿಸಲಿಕ್ಕೆ ಕೂಡಿ ಬಂದರೆ ಇವರ ಸಂಗಡದಲ್ಲಿ, ಸಕಲ ಸದ್ಭಕ್ತರ ಸಂಗಡದಲ್ಲಿ, ಪ್ರಪಂಚದ ಎಲ್ಲ ಮನುಷ್ಯರ ಸಂಗಡದಲ್ಲಿ ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ, ಆಮೆನ್. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳಿಲ್ಲಯ ಯೇಸು ರಕ್ತಕ್ಕೆ ಜಯ.